ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯರಗೇರ ಗ್ರಾಮದ ಮಹಿಳೆ ಅಕಾಲಿಕ ಸಿಡಿಲು ಬಡಿದು ಸಾವನ್ನಪ್ಪಿರುವಂಥ ಮಹಿಳೆಗೆ ಅಧಿವೇಶನ ಬಿಟ್ಟು ಬಂದು ಗ್ರಾಮೀಣ ಕ್ಷೇತ್ರದ ಜನರೇ ನನ್ನ ಉಸಿರಂತ ಭಾವಿಸಿ ನೊಂದ ಕುಟುಂಬಕ್ಕೆ 5 ಲಕ್ಷದ ಚೆಕ್ ವಿತರಿಸಿದ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ಯರಗೇರ ಗ್ರಾಮದ ಮಹಿಳೆ ಭವಾನಿ ಗಂಡ ನಾಗರಾಜ್, ವಯಸ್ಸು 23, ಯುವತಿಯೊಬ್ಬಳು ತನ್ನ ಹತ್ತಿ ಹೊಲಕ್ಕೆ ಕಳೆಯನ್ನು ತೆಗೆಯಲು ಹೋದಂಥ ಸಂದರ್ಭದಲ್ಲಿ 3:30ಕ್ಕೆ ಮಳೆ ಪ್ರಾರಂಭವಾಗಿದ್ದರಿಂದ ಬೇವಿನ ಗಿಡಕ್ಕೆ ಸೀರೆಯಿಂದ ತೊಟ್ಟಿಲನ್ನು ಹಾಕಿ ಮಗುವನ್ನು ಮಲಗಿಸಿದರು. ಮಳೆ ಬರುವ ಸಂದರ್ಭದಲ್ಲಿ ಮಗುವನ್ನು ಗಿಡಕ್ಕೆ ಹಾಕಿದ ತೊಟ್ಟಿಲಿನಿಂದ ಮಗುವನ್ನು ತರಲು ಹೋದಂತಹ ಸಂದರ್ಭದಲ್ಲಿ ಸಿಡಿಲು ಬಡಿದು ಸಾವನ್ನಪ್ಪಿರುವಂತಹ ವಿದ್ರಾವಕ ಘಟನೆ ಯರಗೇರ ಗ್ರಾಮದಲ್ಲಿ ನಡೆದಿತ್ತು. ಶಾಸಕರು ಬೆಂಗಳೂರಿಗೆ ಅಧಿವೇಶನ ಹೋದಂತಹ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಈ ಘಟನೆ ನಡೆದಿದ್ದು, ಶಾಸಕರು ನನ್ನ ಗ್ರಾಮೀಣ ಕ್ಷೇತ್ರದ ನನ್ನ ಉಸಿರಂತ ಭಾವಿಸಿ ಅಧಿವೇಶನವನ್ನ ಬಿಟ್ಟು ನೊಂದ ಕುಟುಂಬದ ಯರಗೇರ ಗ್ರಾಮಕ್ಕೆ ಭೇಟಿ ನೀಡಿ ನೊಂದ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿ ಅವರಿಗೆ ಒಂದು ಹೆಣ್ಣು ಮಗುವಿದ್ದು ಅದರಿಂದ ಮಗುವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹಣವನ್ನ ಮಗುವಿನ ಹೆಸರಿನಲ್ಲಿ ಡಿಪಾಸಿಟ್ ಮಾಡಿಸಿ ಅಂತ ಕುಟುಂಬಸ್ಥರಿಗೆ ತಿಳಿಸಿದ್ರು. ಆ ಕುಟುಂಬಕ್ಕೆ ಈಗಾಗಲೇ ನೀರಾವರಿ ಮಾಡಿಕೊಳ್ಳಲು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕಿಸಿಕೊಟ್ಟಿದ್ದು ಮತ್ತು ಗುಡಿಸಿನಲ್ಲಿ ವಾಸ ಮಾಡ್ತಾ ಇರುವಂತಹ ಕುಟುಂಬವನ್ನ ನೋಡಿ ಕುಟುಂಬಕ್ಕೆ ನಿವೇಶನವನ್ನ ಮಾಡಿಕೊಳ್ಳಲು ಸೂಚನೆಯನ್ನು ನೀಡಿ ಮರಣ ಹೊಂದಿದಂತಹ ಕುಟುಂಬ ಶ್ರೀಮತಿ ಭವಾನಿ ಗಂಡ ನಾಗರಾಜ್ ಯರಗೇರವರಿಗೆ 5 ಲಕ್ಷದ ಚೆಕ್ ಅನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು ಹಾಗೂ ನಾಮನಿರ್ದೇಶನ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವೀರನ್ಗೌಡ ಗಾರಲ್ದಿನಿ.
ಹುಡುಗಿನ ಬೇಕು ಬೇಸ್ ಮಾಡ್ಕೋಬೇಕು. ಮಗಳಾದಲ್ಲ ಇಲ್ಲಿ ಅದ ಇಲ್ಲಿ. ಆಕಿಗೆ ಎಲ್ಲ ಏನಪ್ಪ ಓದ್ಸೋದು ಎಲ್ಲ ರೀತಿಯಿಂದ ಆಕಿನ ಯಾವುದೇ ಕಾರಣಕ್ಕ. ಏಮ್ಲೆ
ತಾತ ತಾತ.
ಅಮ್ಮ ಈ ಕಡೆ ಹೋಗು. ಓದ್ಸಪ್ಪ, ಏನಪ್ಪ ಓದಿಸಿ ಮಗ ಒಂದು ಅಕೌಂಟ್ಗೆ ಡಿಪಾಸಿಟ್ చేసి ಇದು ಮಾಡ್ಸ. ಆಕಿನ ಹೆಸ್ರಿಗೆ ಇಡ್ರಿ, ಮಾಡ್ಕೊಂಡಿರ್ಲಿ.
ರೊಕ್ಕ ಕೆಡಿಸಲಾರ್ದಾಗ.
ಡಿಪಾಸಿಟ್ ಅಮ್ಮಗಿಟ್ಟು ಓದ್ಸಕ್ಕ ಏನಪ್ಪ ಒಂದು
సంతోషం ನಮ್ಗೆ ಎಷ್ಟಾದ್ರೂ ಕಡಿಮೆ ಬೀಳ್ತಾವೆ ಸರ್. ಹುಡುಗಿ ಹೆಸರು ಡಿಪಾಸಿಟ್ ಮಾಡಿ.
ಈಗ ಯಾವಾಗ ನೀವು ಅವತ್ತು ಆದ ಘಟನೆ ತರಿಗೆ ನೆಕ್ಸ್ಟ್ ಡೇನೆ ಚೆಕ್ ರೆಡಿ ಮಾಡಿಸಿದೀವಿ ನಾವು. ಅಕೌಂಟಿಗೆ ಬಂದು ಇದು ಮಾಡ್ಸೋದು ಅಂತ ಹೇಳಿ ಆರ ಎಲ್ಲ ಇದಾಯ್ತು. ಅಲ್ಲ, ನಾವು ಏನೇನು ಸಹಾಯ ಮಾಡ್ಬೋದು ಅವೆಲ್ಲ ಮಾಡ್ಬೋದು. ಈಗ ಬೋರ್ವೆಲ್ ಅಂದ್ರೆ ಬೋರ್ವೆಲ್ ಹಾಕೋದು 5 ಲಕ್ಷ, ಮತ್ತೆ ಮನೆ ಒಂದು ಬಂದಾಗ ಮನೆದು ಒಂದು ಮಾಡಿಸ್ಕೊಡೋದು. ಎಂಟ್ರಿ ಮಾಡಿ ಸರ್. ಎಂಟ್ರಿ ಮಾಡಿ. ಹುಡುಗಿ ನೋಡಿದ್ರೆ ಯಾರಿಗೆ ರೂಢಾಳ ಇಲ್ಲ. ಈಗ ಇದು ಅಲ್ಲಿ ತನ ಮಗಲಾಗದ ಇದ.
ಅಷ್ಟೊತ್ತು ಎತ್ಕೊಂಡು ಹೋಗ್ಯಾನ ನನ್ನ ಹುಡುಗಿನ.
ಮಳೆ ಬರಕತ್ತಂತ.
ಬಿಸ್ಕೊಂಬರಕ.
ಮಳೆ ಬರ್ತದಂತ ಹೊತ್ಕೊಂಡು.
ಮಳೆ ಬರ್ತದ, ಸೀರೆ ಅಂತೇಳಿ.